ಎಷ್ಟೋ ಹೆಣ್ಮಕ್ಳಿಗೆ ಏನಾಗುತ್ತೆ ಅಂತಂದ್ರೆ, ಪೀರಿಯಡ್ಸ್ ಆದ ನಂತರದಲ್ಲಿ ಸ್ವಲ್ಪ ಇರ್ರೆಗ್ಯುಲರ್ ಪೀರಿಯಡ್ಸ್ ಎಲ್ಲ ಇರುತ್ತೆ. ಎರಡು ತಿಂಗಳಿಗೆ, ಮೂರು ತಿಂಗಳಿಗೆ ಒಂದೊಂದು ಸರಿ ಆಗ್ತಾ ಇರ್ತಾರೆ. ಆ, ತಾಯಂದ್ರೆ ಹೇಳೋದೊಂದು ಸಾಮಾನ್ಯವಾಗಿ ಆ, ಒಂದು ಟೆನ್ಷನ್ ಮಾಡ್ಕೊಳ್ತಾರೆ, ಇಲ್ಲಾಂದ್ರೆ ಮದುವೆ ಆದ್ಮೇಲೆ ಸರಿ ಹೋಗುತ್ತೆ, ಮಗು ಆದ್ಮೇಲೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡುವಂಥದ್ದು.
ಹ್ಞೂ
ನಿಜವಾಗ್ಲೂ ಇದು ಆಗತ್ತಾ? ಮದ್ವೆ ಆದ್ಮೇಲೆ ಸರಿ ಹೋಗೋದಾಗಿರ್ಬೋದು, ಮಗು ಆದ್ಮೇಲೆ ಸರಿ ಹೋಗೋದಾಗಿರ್ಬೋದಾ?
ಎಷ್ಟೋ ಸಲ ನೀವು ಇದು ಮದುವೆ ಆದರೆ ಹುಚ್ಚು ಬಿಡತ್ತೆ, ಹುಚ್ಚು ಬೇಡ, ಮದುವೆ ಆಗದೆ ಹುಚ್ಚು ಬಿಡಲ್ಲ, ಹುಚ್ಚು ಬಿಡದೆ ಮದುವೆ ಆಗಲ್ಲ ಅನ್ನೋ ಥರ ಆ ರೀತಿ ಅಂತ ಏನೂ ಇಲ್ಲ ಅದು.
ಎಕ್ಸಾಕ್ಟ್ಲಿ, ನಿಜ ನಿಜ.
ಈ ರೀತಿ ಸುಮ್ಮನೆ ಸ್ವಲ್ಪ ಮಟ್ಟಿಗೆ ಈಗ ಸಣ್ಣ ಪುಟ್ಟ ವಿಷಯಗಳು ಕೆಲವು ಸಲ ಮುಟ್ಟಿನ ಏರ್ಪೇರು ಮಾಡ್ಬೋದು. ಕೆಲವು ತೀವ್ರತರ ಸಮಸ್ಯೆ ಇದೆ, ಕೆಲವು ಹಾರ್ಮೋನಲ್ ಸಮಸ್ಯೆ ಆಗ್ಬೋದು, ಥೈರಾಯ್ಡ್ ಕಡಿಮೆ ಇರೋದು ಅಥವಾ ಹೆಚ್ಚಿರೋದು, ಥೈರಾಯ್ಡ್ ಸಮಸ್ಯೆ ಇರ್ಬೋದು, ಅಥವಾ ಇತರೆ ಕಾಯಿಲೆಗಳು ದೇಹದಲ್ಲಿರೋ ಅಂಥದ್ದಾಗಿರ್ಬೋದು. ಅವ್ರಿಗೆ ಬಹಳ ಸಾಮಾನ್ಯವಾಗಿ ನೋಡೋದು polycystic ovarian disease, P C O D ಅಥವಾ P C O P C O S ಅಂತ ಹೇಳಿಬಿಟ್ಟು ಅವರೆಲ್ಲ ಒಂದು ಸ್ಕ್ಯಾನಿಂಗ್ ರಿಪೋರ್ಟ್ ಇಟ್ಕೊಂಡು ನಮ್ಮ ಕನ್ಸಲ್ಟೇಷನ್, ಡಾಕ್ಟ್ರೇ ನನಗೆ ಪಿ ಪಿಕಾಸ್ ಆಗಿದೆ, ಪಿ ಸಿ ಒ ಎಸ್ ಆಗಿದೆ, ಪಿ ಸಿ ಒ ಡಿ ಆಗಿದೆ, ಅವರೇ ಡಯಾಗ್ನೋಸ್ ಮಾಡ್ಕೊಂಡು ಬಂದುಬಿಡ್ತಾರೆ. ಅದರೊಳಗೂ ಇವಾಗ ಇಂಟರ್ನೆಟ್ಟು ಅದೆಲ್ಲ ಸುಲಭವಾಗಿ ಸಿಗ್ತಾ ಇರೋದ್ರಿಂದ ಯಾವುದೇ ಒಂದು ಅವರಲ್ಲಾದರೆ ಫಸ್ಟ್ ಗೂಗಲ್ ಮಾಡಿ ನೋಡಿಬಿಡೋದು.
ಇರ್ರೆಗ್ಯುಲರ್ ಪೀರಿಯಡ್ಸ್ ಅಂದ್ರೆ ಅಲ್ಲಿ ಪಿ ಸಿ ಓಡಿ ಇದ್ದೇ ಇರುತ್ತೆ ಅಂತ ಸಮಸ್ಯೆ.
ಅವ್ರಿಗೆ ಅದು ಅದನ್ನು ಹೋಗಿ ಗೂಗಲ್ ಮಾಡಿ ನೋಡಿ ಅವ್ರಿಗೆ ಅನ್ವಯಿಸದೇ ಇರೋವಂಥದ್ದನ್ನೆಲ್ಲ ತಮ್ಗೆ ಅನ್ವಯಿಸ್ಕೊಂಡು ಇಲ್ಲದ ಟೆನ್ಷನ್ ಮಾಡಿಕೊಂಡು ಮತ್ತಷ್ಟು ಪ್ರಾಬ್ಲಮ್ ಮಾಡ್ಕೊಂಡು ಬರ್ತಾರೆ. ಸೊ ಇದು ಯಾವುದೂ ಏನೂ ಬೇಕಾಗಿಲ್ಲ. ಪಾಲಿಸಿಸ್ಟಿಕ್ ಓವರಿಯನ್ ಡಿಸೀಸ್ ಅನ್ನೋದು ಈಗ ಇತ್ತೀಚಿನ ದಿನ ಸಮಾಜದಲ್ಲಿ ಕೆಲವು ಬದಲಾವಣೆಗಳಾಗಿರೋದ್ರಿಂದ ಮತ್ತು ಅವರ ಆಹಾರ ಪದ್ಧತಿಗಳು, ದ ಜೀವನ ಶೈಲಿ ಬದಲಾವಣೆ ಆಗಿರೋದ್ರಿಂದ, ಮತ್ತು ನಾವು ಸೇವಿಸುವಂಥ ಕೆಲವು ಆಹಾರಗಳಲ್ಲಿ ಈ ರಾಸಾಯನಿಕಗಳ ಒಂದು ಮಾಲಿನ್ಯಗಳಿಂದ ಆಗ್ತಾ ಇರೋ ಪರಿಸರ ಮಾಲಿನ್ಯದಿಂದ ಅದು ಸ್ವಲ್ಪ ಈ ಪಾಲಿಸಿಸ್ಟಿಕ್ ಓವರಿಯನ್ ಡಿಸೀಸ್ ಅನ್ನೋದು ಬಹಳ ಸಾಮಾನ್ಯ ಆಗ್ತಾ ಇದೆ.
ಹ್ಮ್ ಹ್ಮ್
ಇದಾದ ತಕ್ಷಣ ಏನಾಯಿತು, ಅವ್ರ ಜೀವನನೇ ಮುಗ್ದೋಯ್ತು. ಇನ್ನು ನನಗೆ ನನ್ನ ಫ್ರೆಂಡ್ ಹೇಳಿದ್ರು ನಿಂಗೆ ಮದುವೆನೂ ಮಾಡ್ಕೊಳ್ಳೋಕ್ಕಾಗಲ್ಲ, ಮಕ್ಕಳು ಆಗಲ್ಲ, ನಿನಗೆ ಈಗ ಏನೋ ಆಗಿಬಿಡತ್ತೆ, ಡಯಾಬಿಟಿಸ್ ಬಂದುಬಿಡತ್ತೆ, ಇದೆಲ್ಲ ಹೇಳ್ತಾರೆ ಅಂತ ಫಸ್ಟು ಟೆನ್ಷನ್ ಮಾಡ್ಕೊಂಡು ಬರ್ತಾರೆ.
ಹ್ಮ್ ನಿಜ. ಹ್ಮ್
ಖಂಡಿತವಾಗ್ಲೂ ಮೊದಲು ಚಿಕ್ಕ ವಯಸ್ಸಿಂದನೇ ಅದಕ್ಕೆ ಸರಿಯಾದ ಜೀವನ ಶೈಲಿ, ಆಹಾರ ಪದ್ಧತಿ, ಈಗೆಲ್ಲ ನಮ್ಮ ಮನೆಗಳಲ್ಲಿ ಮಾಡುವಂಥ ಆಹಾರ ಸಮತೋಲನ, ಬ್ಯಾಲೆನ್ಸ್ ಡಯಟ್ ಅದು. ಈಗ ಏನಾಗತ್ತೆ, ಯಾರಿಗೂ ಮನೆಯಲ್ಲಿ ಅಡುಗೆ ಮಾಡೋಕ್ಕೆ ಇಷ್ಟ ಇಲ್ಲ, ಸೀದಾ ಎಲ್ಲ ಹೋಟ್ಲು, ಎಲ್ಲ ಹೊರಗಡೆ ಏನೋ ಜಂಕ್ ಫುಡ್ಡು ತಿನ್ಬಿಡೋದು, ಹಾಗೆ ಕೆಲ್ಸಕ್ಕೆ ಹೊಟ್ಟೋಗೋದು, ಇದೆಲ್ಲ ಮಾಡೋದ್ರಿಂದ ಏನಾಗುತ್ತೆ, ತೂಕ ಜಾಸ್ತಿ ಆಗುತ್ತೆ, ದೇಹದಲ್ಲಿ ಸಕ್ಕರೆ ಅಂಶ ಜಾಸ್ತಿ ಆಗುತ್ತೆ, ರಕ್ತದಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ, ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಹೇಳ್ತೀವಿ, ಅದು ಜಾಸ್ತಿ ಆಗುತ್ತೆ.
ನಿಜ.
ಇವೆಲ್ಲ ಕಾರಣಗಳಿಂದ ಈ ಪಾಲಿಸಿಸ್ಟಿಕ್ ಓವರೀಸ್ ಕೂಡ ಆಗೋದಿರುತ್ತೆ. ಆದ್ದರಿಂದ ಸರಿಯಾದ ಒಂದು ಜೀವನ ಶೈಲಿ ಅಳವಡಿಸ್ಕೊಂಡ್ರೆ, ತೂಕ ಬಹಳ ಜಾಸ್ತಿ ಆಗ್ದಂಗೆ ನೋಡಿಕೊಂಡ್ರೆ, ಒಬೆಸಿಟಿ, ವೆಯ್ಟ್ ಗೇನು ಇದೆಲ್ಲ ಆಗಲಿಲ್ಲ ಅಂದಾಗ ಖಂಡಿತವಾಗ್ಲೂ ಇದನ್ನು ಪಾಲಿಸಿಸ್ಟಿಕ್ ಓವರಿ ಬರ್ದಂಗೆ ತಡಿಬೋದು.
ಹ್ಮ್ ಹ್ಮ್
ಒಂದು ವೇಳೆ ಅವ್ರಿಗೆ ಬಂದರೂ ಕೂಡ ಅಷ್ಟೊಂದೇನು ಭಯ ಪಟ್ಕೊಳ್ಬೇಕಾಗಿಲ್ಲ. ಪಾಲಿಸಿಸ್ಟಿಕ್ ಓವರಿ P C O D ಬಂದ ತಕ್ಷಣ ಎಂಡ್ ಆಫ್ ಲೈಫ್ ಅಥವಾ ಅಂದ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಅದಕ್ಕೂ ಚಿಕಿತ್ಸೆ ಇದೆ. ಸರಿಯಾದ ಜೀವನ ಶೈಲಿ ಅಳ್ ಅಳವಡಿಸ್ಕೊಂಡು ಚಿಕಿತ್ಸೆ ತೊಗೊಂಡ್ರೆ ಅವರಲ್ಲೂ ಕೂಡ ಮುಟ್ಟಿನ ತೊಂದರೆ ಸರಿ ಮಾಡ್ಬೋದು, ಮಕ್ಕಳಾಗದೇ ಇರೋದನ್ನು ಕೂಡ ಸರಿ ಮಾಡ್ಬೋದು, ಅಂಡಾಣು ಬಿಡುಗಡೆ ಇದನ್ನೆಲ್ಲ ಸರಿ ಮಾಡಿಕೊಂಡು ಮೊದಲೇ ಅವರು ಪ್ರಿಕಾಷನ್ಸ್ ತೊಗೊಂಡ್ರೆ ಮುಂದೆ ಸ್ವಲ್ಪ ದೊಡ್ಡವರಾದಮೇಲೆ ಇದರಿಂದ ಸ್ವಲ್ಪ ಡಯಾಬಿಟೀಸ್ ಬರೋ ಚಾನ್ಸಸ್ ಇರುತ್ತೆ, ಮತ್ತು ಬೇರೆ ಮೆಟಬಾಲಿಕ್ ಡಿಸಾರ್ಡರ್ಸ್ ಅಂತ ಇದನ್ನೆಲ್ಲ ನಾವು ತಡೆಗಟ್ಟಕ್ಕೆ ಸಾಧ್ಯವಾಗುತ್ತೆ. ಸುಮ್ಮನೆ ಹೋಗಿ ಒಂದು ಗೂಗಲಲ್ಲಿ ಹೋಗಿ ಅದನ್ನು ನೋಡಿಕೊಂಡು ತಾವೇ ಟೆನ್ಷನ್ ಮಾಡಿಕೊಂಡು ಸುಮ್ಮನಿರೋದೇನು ಬೇಡ. ಆ ಥರ ಯಾವುದೇ ಸಂದರ್ಭ ಇದ್ದಾಗ ವೈದ್ಯರ ಹತ್ರ ಬಂದು ಸರಿಯಾದ ರೀತಿ ಚಿಕಿತ್ಸೆ ತೊಗೊಂಡ್ರೆ ಯಾವುದೇ ಭಯನೂ ಇಲ್ಲ ಅಂತ ಹೇಳ್ಬೋದು.
ಓಕೆ, ಈ ಪಿ ಸಿ ಒ ಡಿ ಬರೋದೇ ಆ, ಏನಂದ್ರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗೋದ್ರಿಂದಾಗಿ ಅಂತ ಹೇಳಿದ್ರಿ doctor. P C O D, P C O S ಎರಡು ಒಂದೇನಾ ಅಥವಾ ಅದು ಬೇರೆ ಬೇರೆನಾ?
Polycystic ovarian disease P C O D ಅಂತ ಹೇಳಿದೆ. ಪಿ ಸಿ ಒ ಎಸ್ ಅಂದರೆ it is syndrome ಅಂತ. ಸಿಂಡ್ರೋಮ್ ಅಂದಾಗ ಏನಾಗುತ್ತೆ, ಒಂದು ಕಲೆಕ್ಷನ್ ಆಫ್ ಸಿಂಪ್ಟಮ್ಸ್, ದೇಹದಲ್ಲಾಗುವಂಥ ಆ ಕಾರಣದಿಂದ ಆಗುವಂಥ ಬದಲಾವಣೆಗಳು ಏನೇನಾಗುತ್ತೆ ಅಂತ. ಈಗ ನಾವು ಸ್ಕ್ಯಾನ್, ತೂಕ ಜಾಸ್ತಿ ಆಗೋದು, ದೇಹದಲ್ಲಿ ಬೇಡವಾದ ಜಾಗದಲ್ಲಿ ಹೆಚ್ಚಿಗೆ ಕೂದಲು ಬೆಳೆಯೋದು, ಗಡ್ಡ ಮೀಸೆ ಬೆಳೆಯೋ ಥರ ಹೆಚ್ಚಿಗೆ ಕೂದಲು ಬೆಳವಣಿಗೆ ಆಗೋದು, ಮುಟ್ಟಿನ ತೊಂದರೆಗಳು ಏರ್ಪೇರಾಗ್ತಾ ಬರೋದು, ಅಂಡಾಣು ಬಿಡುಗಡೆ ಸಮಸ್ಯೆ ಆಗೋದು, ಬಂಜೆತನಕ್ಕೆ ಕಾರಣ ಆಗೋದು. ಮತ್ತು ಸ್ಕ್ಯಾನಿಂಗಲ್ಲಿ ಮಾಡಿ ನೋಡಿದಾಗ ಅಂಡಾಶಯದಲ್ಲಿ ಸ್ವಲ್ಪ ಹೆಚ್ಚಿನ ನೀರು ತುಂಬಿದ ಗುಳ್ಳೆಗಳ ಥರ ಫಾಲಿಕಲ್ಸ್, ಅದು ಮಲ್ಟಿಪಲ್ ಫಾಲಿಕಲ್ಸ್ ಅಂತ, ಅದು ಎಲ್ಲ ಜಾಸ್ತಿ ಆಗುತ್ತೆ.
ಹ್ಮ್
ಮತ್ತು ದೇಹದಲ್ಲಿ ಈ ಪುರುಷ ಹಾರ್ಮೋನು ಟೆಸ್ಟೋಸ್ಟಿರೋನ್ ಪ್ರಮಾಣ ಜಾಸ್ತಿ ಆಗುತ್ತೆ. ಆ ಕಾರಣದಿಂದ ಹಲವಾರು ಸಿಂಪ್ಟಮ್ಸ್ ಬರುತ್ತೆ. ಇವೆಲ್ಲ ಸಿಂಪ್ಟಮ್ಸ್, ಕಲೆಕ್ಷನ್ ಆಫ್ ಸಿಂಪ್ಟಮ್ಸ್ ಒಂದು syndrome, polycystic ovarian disease ಅಥವಾ ಪಾಲಿಸಿಸ್ಟಿಕ್ ಓವರಿಯನ್ ಸಿಂಡ್ರೋಮ್.
okay
ಸೊ ಅದು ಅಷ್ಟೇ, ಅದು ಏನಾದರೂ ಇರಲಿ, ಬಟ್ ಎಲ್ಲ ನಾವು ಚಿಕಿತ್ಸೆ ಕೊಡೋದನ್ನು ಕೊಡಬೇಕಾಗತ್ತೆ. ಯಾವ ಕಾರಣಕ್ಕೆ ಅವರು ಬಂದಿದ್ದಾರೆ, ಇದು ಮುಟ್ಟಿನ ತೊಂದರೆಗೆ ಬಂದಿದ್ದಾರಾ ಅಥವಾ, ಯಾಕಂದರೆ ಹದಿಹರಿಯದಿಂದನೇ ಇದೆಲ್ಲ ಪ್ರಾರಂಭ ಆಗ್ತಾ ಇದೆ. ಮುಟ್ಟಿನ ತೊಂದರೆ ಸಮಸ್ಯೆ ಬಗೆಹರಿಸಬೇಕು. ಬಂಜೆತನಕ್ಕೆ ಬಂದಾಗ ನಮ್ಗೆ ಅದ್ರ ಟ್ರೀಟ್ಮೆಂಟು ಮುಖ್ಯ ಆಗುತ್ತೆ. ತೂಕ ಜಾಸ್ತಿ ಆಗಿದೆ ಅಥವಾ ಕೂದಲು ಬೆಳವಣಿಗೆ ಜಾಸ್ತಿ ಆಗಿದೆ ಅಂದರೆ ಅದಕ್ಕೆ ನಾವು ಚಿಕಿತ್ಸೆ ಕೊಡಬೇಕಾಗತ್ತೆ. ಸೊ ಯಾವ ಅವರಲ್ಲಿ ಕಾಣಿಸ್ಕೊಳ್ಳುವಂಥ ಗುಣಲಕ್ಷಣಗಳಿರುತ್ತೆ ಕಾಯಿಲೆದು, ಅದಕ್ಕೆ ನಾವು ಚಿಕಿತ್ಸೆ ಕೊಡಬೇಕಾಗತ್ತೆ.